ಏನಾದ್ರು ದೇಶದ ಮತ್ತೆ ಪ್ರಧಾನಿ ಅಂದರೆ ದೇಶ ಬೂದಿ ಆಗುತ್ತೆ. ಭಾರತ ದೇಶ ಬೂದಿ ಆಗೋದ್ರಲ್ಲಿ ಅನುಮಾನವೇ ಇಲ್ಲ ಮೋದಿ ಪ್ರಧಾನಮಂತ್ರಿ ಆದರೆ. ಸೊ ನಮ್ಗೆ ಮೋದಿಯವ್ರ ಮೇಲೆ ಏನು ದ್ವೇಷ ಇಲ್ಲ, ಅಂದರೆ ಅವರ ನಡವಳಿಕೆಗಳು, ನಮ್ಗೆ ಆಗ್ತಿರುವಂಥ ಅನಾನುಕ ಅನಾನುಕೂಲಗಳು. ನೀವು ಆರ್ಥಿಕ ಸಮಾನತೆ ಇನ್ನೂ ಬಂದೇ ಇಲ್ಲ ನಮಗೆ. ಮೀಸಲಾತಿಯನ್ನು ಮೊದಲನೇ ದಿವಸ ಕಿತ್ತಾಕ್ತಾರೆ. ನಾನು ಶೋಷಿತ ಸಮಾಜಗಳಿಗೆ ನಾನು ಮನವಿ ಮಾಡ್ತಾ ಇದ್ದೇನೆ, ಎಚ್ಚರಿಕೆಯಿಂದ ಮತದಾನ ಮಾಡಲಿಲ್ಲ ಈ ಸರಿ ಅಂತ ಅಂದರೆ, ಬಿ ಜೆ ಪಿನ ಅಧಿಕಾರದಿಂದ ಆಚೆ ಇಡಲಿಲ್ಲ ಅಂತ ಅಂದರೆ, ಮೋದಿಯವರು ಪ್ರಧಾನಿಯಾದ ಮೊದಲನೇ ದಿನನೇ ಏನು ನಮಗೆ ಮೀಸಲಾತಿ ಜಾರಿ ಇದೆಯೋ ಆ ಮೀಸಲಾತಿಯನ್ನು ಕಿತ್ತಾಕುವಂಥ ಕೆಲಸವನ್ನು ಬಿ ಜೆ ಪಿ ಮಾಡ್ತದೆ, ಬಿ ಜೆ ಪಿ ಸರ್ಕಾರ ಮಾಡ್ತದೆ. ಅವ್ರ ಮೇಯ್ನ್ ಅಜೆಂಡಾ ಇರುವಂಥದ್ದು ಮೀಸಲಾತಿಯನ್ನು ತೆಗಿಬೇಕು ಅಂತ. ನಮಗೆ ಮೀಸಲಾತಿ ಇಲ್ಲ ಅಂತಂದರೆ ನಾವು ಇನ್ನು ಮತ್ತೆ ಯಾವುದೋ ಕಾಲ ಕೊಟ್ಟು ಹೋಗ್ತೀವಿ. ನಮ್ಮಲ್ಲಿ ದಬ್ಬಾಳಿಕೆ, ದೌರ್ಜನ್ಯ ಮತ್ತು ಗುಲಾಮಗಿರಿ. ನಾವು ಗುಲಾಮ ಗುಲಾಮಗಿರ್ಬೇಕು. ಈ ಶೋಷಿತ ಸಮಾಜಗಳು ಮೇಲ್ವರ್ಗದವ್ರಿಗೆ ಗುಲಾಮಗಿರಿಯಾಗಿ ಇರಬೇಕು, ನಡ್ಕೋಬೇಕು ಅನ್ನೋ ಮನಸ್ಥಿತಿ ಇದೆ ಬಿ ಜೆ ಪಿಗೆ. ಈ ಸಮಾಜಗಳು, ಶೋಷಿತ ಸಮಾಜಗಳು ಗುಲಾಮಗಿರಿಲಿರ್ಬೇಕು. ಆ ಕಾರಣಕ್ಕಾಗಿ ನಮಗೆ ಇರುವ ಹಕ್ಕುಗಳನ್ನು ಕಿತ್ಕೊಳ್ಳುವಂಥ ಕೆಲಸ ಮಾಡುವಂಥದ್ದು ಭಾಳ ವ್ಯವಸ್ಥಿತವಾಗಿ, ಭಾಳ ವ್ಯವಸ್ಥಿತವಾಗಿ ಸಂವಿಧಾನದ ಒಂದೊಂದೇ ಕಲ್ಲನ್ನ ಕಿ ಕೀಳ್ತಾ ಹೋಗ್ತಾ ಇದೆ ಕೇಂದ್ರ ಸರ್ಕಾರ. ಸಂವಿಧಾನದ ಕಲ್ಲುಗಳನ್ನು ಒಂದೊಂದೇ ಕಲ್ಲನ್ನ ಕಿತ್ತು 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 ಶೀತಲಗೊಳಿಸ್ಬಿಡುತ್ತೆ. ಕೊನೆಗೆ ಪ್ರಜಾಪ್ರಭುತ್ವನ, ಸಂವಿಧಾನವನ್ನು ಮುಗಿಸ್ಬಿಡುತ್ತೆ. ಅಧ್ಯಕ್ಷೀಯ ಮಾದರಿ ಚುನಾವಣೆಯನ್ನು ತರ್ತಾರೆ ನೆಕ್ಸ್ಟ್, ಮತದಾನ ಮಾಡೋದೇ ಇಲ್ಲ. ಸೊ ಆ ಕಾರಣಕ್ಕಾಗಿ ಇವೆಲ್ಲ ನಾವು ಮನಸ್ಸಿನಲ್ಲಿ ಇಟ್ಕೊಂಡು ಈ ಬಾರಿ ಜನ ಮತ ಚಲಾಯಿಸ್ಬೇಕು, ಪ್ರಜಾಪ್ರಭುತ್ವವನ್ನು ಉಳಿಸ್ಬೇಕು. ಜೊತೆಗೆ ಈ ಏನು ಅಸಮಾನತೆ ಇದೆ ನೋಡ್ರಿ, ವೈಚಾರಿಕತೆನ ಸತ್ಯ ಸಾಯಿಸೇ ಬಿಟ್ಟಿದ್ದಾರೆ ಇವರು. ವೈಜ್ಞಾನಿಕ ಮನೋಭಾವ ಇಲ್ಲ, ವೈಚಾರಿಕತೆ ಇಲ್ಲ. ಸನಾತನ ಕಾಲಕ್ಕೆ ನಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ. ವೈಜ್ಞಾನಿಕ ಮನೋಭಾವನವನ್ನು ಯುವಕರಲ್ಲಿ ತುಂಬಬೇಕು, ಆದರೆ ಇವರು ಧರ್ಮದ ಅಭಿಮಾನ ತುಂಬ್ತಾ ಇದ್ದಾರೆ, ಧಾರ್ಮಿಕತೆಯ ಅಭಿಮಾನ ತುಂಬ್ತಾ ಇದ್ದಾರೆ. ದೇವರು ಧರ್ಮದ ಹೆಸರಲ್ಲಿ ಭಯವನ್ನು ಸೃಷ್ಟಿ ಮಾಡ್ತಿದ್ದಾರೆ ಯುವಕರಲ್ಲಿ. ಇವ್ರು ಎರಡೇ ಮಾಡ್ತಾ ಇರೋದು B J P R S S, ದೇವರು ಮತ್ತು ಧರ್ಮದ ಹೆಸರಲ್ಲಿ ರಾಜಕಾರಣ ಮಾಡ್ತಾ ಇದ್ದಾರೆ ಅಷ್ಟೇ. ಒಂದು ಕಡೆ ಅಲ್ಲಿ ಮುಸ್ಲಿಮ್ನ ಇಟ್ಕೊಳ್ಳೋದು, ಇನ್ನೊಂದು ಕಡೆ ನಾವು ಧರ್ಮ ಮತ್ತು ದೇವ್ರನ್ನ ಇಟ್ಕೊಳ್ಳೋದು. ಇದ್ರ ಅಡಿನಲ್ಲಿ ಇವರು ರಾಜಕಾರಣ ಮಾಡ್ತಿರೋದು. ಅಭಿವೃದ್ಧಿ ಮೇಲೆ, ದೇಶದ ಬೆಳವಣಿಗೆಯ ಮೇಲೆ, ಸಾಮಾಜಿಕ ಅಸಮಾನತೆಯನ್ನು ಹೋಗಾಡಿಸ್ಲಿಕ್ಕೆ, ಆರ್ಥಿಕ ಸಮಾನತೆ ತರಲಿಕ್ಕೆ ಏನೂ ಕೆಲಸ ಮಾಡ್ತಾ ಇಲ್ಲ. ಅದೆಲ್ಲ ಹೋಗ್ಲಿ ಆಯಿತು, ಆರ್ಥಿಕ ಅಸಮಾನತೆ ತರೋದು ಬೇಡ, ನೀವು ಸಾಮಾಜಿಕ ಸಮಾನತೆ ತರೋದು ಬೇಡ, ಆದರೆ ನೆಮ್ಮದಿಯಾಗಿ ಬಡವ ಬದುಕಕ್ಕೆ ಆಗ್ತಾ ಇಲ್ವಲ್ಲ, ಅದು ಭಾಳ ಸಮಸ್ಯೆ ಆಗಿರೋದು. ಈಗ ನನ್ನ ಮನೆಗೆ ಒಂದು ತಿಂಗಳಿಗೆ ಐದು ಸಾವಿರ ರೂಪಾಯಿ ಖರ್ಚಾಯ್ತಿತ್ತು ಒಂದು ಏಳೆಂಟು ವರ್ಷದ ಹಿಂದೆ. ಇವತ್ತು ಹತ್ತು ಸಾವಿರ ರೂಪಾಯಿ ಬೇಕು, ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ. ನಮ್ಮ ಒಂದು ಮೂರು ಜನ ನಾವು ಮನೇಲಿ, ನನ್ನ ಮಗ, ಹೆಂಡತಿ, ಮಕ್ಕಳ ಜೊತೆ ನಾನು ನೀಟ್ ನೀಟಾಗಿ ಊಟ ಗೀಟ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡಿರ್ಬೇಕಂದ್ರೆ ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ, ಅಂದರೆ ಏಳರಿಂದ ಎಂಟು ಸಾವಿರ ರೂಪಾಯಿ ಪ್ರತಿ ತಿಂಗಳಿಗೂ ಖರ್ಚು ಜಾಸ್ತಿ ಆಗಿದೆ. ಇದನ್ನೇ ನೀವು ಅಚ್ಚೆ ದಿನ ಅಂತ ಅಂತ ಅಂದ್ಕೊಂಡ್ರೆ ಇದನ್ನೆಲ್ಲ ಒಪ್ಕೋಬೇಕು. ನಾವು ಇದೇನಾರು ಹೇಳಿದ್ರೆ ನಾವು ಇವರು ಆರ್ ಎಸ್ ಎಸ್ ವಿರೋಧಿಗಳು, ಬಿ ಜೆ ಪಿ ವಿರೋಧಿಗಳು ಅಂತೇಳಿ ನಮಗೆ ಹಣಪಟ್ಟಿ ಅಂತ ಕಟ್ಟೋಕೆ. ನಾವು ಸತ್ಯ ಹೇಳ್ತಾ ಇರೋದು, ನಿಮಗೆ ಸುಳ್ಳು ಹೇಳ್ತಾ ಇಲ್ಲ ನಾವು.
ವಾಸ್ತವಿಕ ನೆಲೆಗಟ್ಟಿದ ಮೇಲೆ ದೇಶವನ್ನು ಕಟ್ಟಬೇಕು ನಾವು, ಭ್ರಮೆ ಮೇಲಲ್ಲ. ಮೋದಿ ಏನಂದ್ರೆ ಭ್ರಮೆನ ಸೃಷ್ಟಿ ಮಾಡಿದ್ದಾರೆ ಇವತ್ತು. ಆ ಭ್ರಮೆ ಮೇಲೆ ಜನ ಬದುಕ್ತಾ ಇದ್ದಾರೆ. ಅದೇನೋ ಹೇಳ್ತಾರೆ ಒಂಥರ ಬ್ಲ್ಯಾಕ್ ಮ್ಯಾಜಿಕ್ ಅಂತ ಹೇಳ್ತಾರಲ್ಲ, ಹಂಗೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡುವಂಥದ್ದು ಜನಗಳ ಮೇಲೆ, ಯುವಕರ ಮೇಲೆ. ಆ ಬ್ಲ್ಯಾಕ್ ಮ್ಯಾಜಿಕ್ ಮಾಡೋದು ಬಿಡ್ಬೇಕು, ಜನ ಅರ್ಥ ಮಾಡ್ಕೋಬೇಕು, ಅದರಿಂದ ಆಚೆ ಬರಬೇಕು. ಬಿ ಜೆ ಪಿ ಹೇಳ್ತಾರೆ ಸುಳ್ಳಿಂದ ಆಚೆ ಬಂದು ವಾಸ್ತವಿಕವಾಗಿ ಜನ ಯೋಚನೆ ಮಾಡಿದ್ರೆ ನಾನು ಯಾವ ಯಾರನ್ನ ಬೆಂಬಲಿಸ್ಬೇಕು ಅಂತ ನಮಗೆ ಅನ್ಸುತ್ತಾಗ. ಇಷ್ಟು ಹೇಳ್ತಿರೋದು ನಾವು ಯಾವುದು ಸುಳ್ಳು ಹೇಳ್ತಾರೆ, ಸತ್ಯವಾಗಿ ಇರುವಂಥವ್ನ ಇನ್ನೂ ಹೆಚ್ಚು ವಿಚಾರಗಳನ್ನ ಹೇಳೋಕೆ ಹೋಗೋದು ಬೇಡ, ಅದು ನಾವು ಬೇರೆ ಸಭೆಗಳಲ್ಲಿ ಚರ್ಚೆ ಮಾಡ್ತೀವಿ. ಮೈನ್ ನಿರುದ್ಯೋಗ, ಅಸಮಾನತೆ, ಬಡತನ ಇವು ನಿರ್ಮೂಲನೆ ಆಗ್ಬೇಕಾದ್ರೆ ಫಸ್ಟು ಫಸ್ಟ್ ಪ್ರಿಫರೆನ್ಸ್. ಇದು ಕೊಡೋದೇ ಇಲ್ಲ ಇವರು. ಇವ್ರು ಮಾಡೋದೇನೋ ದೇವಸ್ಥಾನಗಳು ಕಟ್ಸೋದು, ಏಕತಾ ಪ್ರತಿಮೆ ಕಟ್ಸೋದು, ಭಾವನ ಭಾವನಾತ್ಮಕ ಧರ್ಮದ ಹೆಸರಲ್ಲಿ ಜನನ ಒಡೆಯುವಂಥ ಕೆಲಸ, ಕೋಮು ದ್ವೇಷವನ್ನು ಬಿತ್ತುವಂಥ ಕೆಲಸ ಮಾಡ್ತಾರೆ ಇದು ಇವತ್ತು. ಇವತ್ತು ನೋಡ್ರಿ, ಮೈಸೂರನ್ನೇ ತಗೊಳ್ರಿ, ಪ್ರತಾಪ್ ಸಿಂಹ ಏನೆಲ್ಲ ರಾದಂತ ಮಾಡಿದ್ರು ಗೊತ್ತಿದೆ. ಕೊನೆಗೆ ಏನಾಯ್ತು ಅವ್ರ ಕತೆ? ಬಿ ಜೆ ಪಿಯೇ ಮುಗಿಸ್ಬಿಟ್ರು. ಪ್ರತಾಪ್ ಸಿಂಹನ್ ಮುಗಿಸಿದ್ದು ಯಾರು? ನಾವು ಪ್ರತಾಪ್ ಸಿಂಹನ್ನ ವಿರೋಧಿಸ್ತಿದ್ದೋ ಸೈದ್ಧಾಂತಿಕವಾಗಿ, ವೈಯಕ್ತಿಕವಾಗಿ ನಾವು ಪ್ರತಾಪ್ ಸಿಂಹನ ವಿರೋಧಿಸಿಲ್ಲ, ನಾವು ಸೈದ್ಧಾಂತಿಕವಾಗಿ ವಿರೋಧ ಮಾಡ್ತಿದ್ದೋ. ಆದರೆ ಭಾಳ ವ್ಯವಸ್ಥಿತವಾಗಿ ಪ್ರತಾಪ್ ಸಿಂಹನ್ನ ಮುಗಿಸಿದ್ದು ಯಾರು ಅಂತಂದರೆ ಬಿ ಜೆ ಪಿನೇ. ಅವ್ರ ಜೊತೆಲಿ ಇರೋರೆ, ಅವ್ರದೇ ಪಕ್ಷದ ಹೈಕಮಾಂಡ್, ಅವರೇ ಪಕ್ಷದ ಅವ್ರದೇ ಪಕ್ಷದ ಮೈಸೂರಿನ ನಾಯಕರುಗಳು. ಸೊ ಆ ಕಾರಣಕ್ಕಾಗಿ ಇದೆಲ್ಲ ಬಿಟ್ಟು ಜನ ವ್ಯವಸ್ಥಿತವಾಗಿ ಕಾಂಗ್ರೆಸ್ ಪಕ್ಷನ ಬೆಂಬಲಿಸಬೇಕು. ಮೈಸೂರು, ಚಾಮರಾಜನಗರ, ಮಂಡ್ಯ ನಾವು ಇಲ್ಲೆಲ್ಲ ಪ್ರಚಾರ ಮಾಡ್ತೇವೆ. ಮೈಸೂರಿನಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಎಂ ಲಕ್ಷ್ಮಣ್ ಇದ್ದಾರೆ. ಚಾಮರಾಜನಗರಕ್ಕೆ ಇನ್ನು ಯಾರು ಅಂತ ಗೊತ್ತಾಗಿಲ್ಲ. ಇವ್ರನ್ನ ಚುನಾವಣೆ ಗೆಲ್ಲಿಸೋದ್ರ ಮೂಲಕ ಅಭಿವೃದ್ಧಿಗೆ ಮತ್ತು ನಿರುದ್ಯೋಗ ಅಸಮಾನತೆಗೆ ತಿಲಾಂಜಲಿ ಇಟ್ಟು ಪ್ರಜಾಪ್ರಭುತ್ವವನ್ನು ಉಳಿಸುವಂಥ ಕೆಲಸವನ್ನು ಜನತೆ ಮಾಡಬೇಕು ಅಂತೇಳಿ ಈ ಮೂಲಕ ನಾನು ಮನವಿಯನ್ನು ಮಾಡ್ತೇನೆ. ನಮ್ಮ ಯೋಗೇಶ್ ಉಪ್ಪಾರ್.
ಕರ್ನಾಟಕ ರಾಜ್ಯ ಹಿಂದುಳಿದ ಜಾಗೃತಿ ವೇದಿಕೆ ವತಿಯಿಂದ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾಡ್ತಾ ಇರ್ತಾ ಇದ್ದೀವಿ. ಈ ಉದ್ದೇಶ ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರು ಹೇಳ್ದಂಗೆ ಮತದಾರರು ಭಾಳ ಚಿಂತನೆಯಿಂದ ಯೋಚನೆ ಮಾಡಿ ಮತವನ್ನು ನೀಡಬೇಕು. ಕಾರಣ ಇಷ್ಟೇ, ಇಲ್ಲಿವರೆಗೂ ಹತ್ತು ವರ್ಷದಿಂದ ಏನೇನಾಗಿದೆ, ಅದಕ್ಕಿಂತ ಮುಂಚೆ ಏನಾಗಿತ್ತು ಅಂತ ಎಲ್ಲರಿಗೂ ಗೊತ್ತಿದೆ. ಇವತ್ತು ಪ್ರಚಾರದ ಪ್ರತಿರೂಪನೇ ಮೋದಿ. ನಾವು ಇಡೀ ಎಲ್ಲ ಮಾಧ್ಯಮಗಳಲ್ಲೂ ನೋಡ್ತಾ ಇದ್ದೀವಿ, ಬರೀ ಪ್ರಚಾರದ ಒಂದು ಅದು ರೂಢಿ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಷ್ಟೇ. ಪ್ರಚಾರ ಮಾಡಿ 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 ಜನಗಳ ಮನಸ್ಸಿನಲ್ಲಿ B J P B J P ಅನ್ನೋದೊಂದು ಬಂದ್ಬಿಟ್ಟಿದೆ. ಆದರೆ ಅಭಿವೃದ್ಧಿ ಎಲ್ಲಾಯಿತು? ಅವ್ರು ಹೇಳ್ದು ಅವ್ರು ಕೊಟ್ಟಂಥ ಬೇಡಿಕೆಗಳು, ಭರವಸೆಗಳು ಏನಾಯಿತು? ಎಲ್ಲ ಹಸಿ ಸುಳ್ಳು. ಜನಗಳು ಅರ್ಥ ಮಾಡ್ಕೋಬೇಕು. ಈ ಬಾರಿ ಎಲೆಕ್ಷನ್ನು ಪ್ರಜಾಪ್ರಭುತ್ವದ ಕೈ ಎತ್ತಿಡಿಬೇಕು. ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕು, ಆ ನಿಟ್ಟಿನಲ್ಲಿ ನಾವು ಮತ ಚಲಾವಣೆ ಮಾಡಬೇಕು. ಯಾಕೆ ಅಂತಂದರೆ ನಾವು ನೋಡಿದ್ದೀವಿ, ಪ್ರತಿದಿನ ಮಾಧ್ಯಮಗಳಲ್ಲಿ, ದೃಶ್ಯ ಮಾಧ್ಯಮಗಳಲ್ಲಿ ಬರ್ತಾನೇ ಇದೆ. ಆದರೆ ಇದು ಏನಂತೀರಿ, ರಾ ಇಡೀ ರಾಷ್ಟ್ರದಲ್ಲಿ ಇದ್ದು ಒಳ್ಳೆ ಹೆಸರು ಮಾಡಿರ್ತಕ್ಕಂಥ ಮೋದಿಯವ್ರಿಗೆ ಅವಶ್ಯಕತೆ ಇದೆಯಾ ಅಡ್ವರ್ಟೈಸ್ಮೆಂಟು? ಪ್ರಚಾರ ಜಾಹೀರಾತು ಇದೆಯಾ? ಬೇಕಾ?
ಜನತೆಗಳಲ್ಲಿ ಮೂಢನಂಬಿಕೆಯನ್ನು ಹುಟ್ಟಾಕಿ ಇವರು ಸಂವಿಧಾನದ ವಿರೋಧಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಸಂವಿಧಾನ ಏನು ಹೇಳ್ತದೆ? ಲೈಬ್ರರಿಯನ್ನು ಮಾಡಿ, ದೇವಸ್ಥಾನಕ್ಕಿಂತ ಹೆಚ್ಚಾಗಿ ಲೈಬ್ರರಿಯಲ್ಲಿ ಸಮಯ ಕಳೀರಿ ಅಂತ.